ಇದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬ್ರ ಗೆಲುವು ಅಹಿಂದ ಕೊಟ್ಟ ಉತ್ತರ ಕರ್ನಾಟಕಕ್ಕೆ ಏನು ನಮ್ಮ ಸಿ ಎಂ ಸಾಹೇಬ್ರ ಮೇಲೆ ಮೂಢಾಗರಣ ಅಂತ ಇಲ್ಲ ಸಲ್ಲದ ಆರೋಪ ಮಾಡಿದ್ರು ನಮ್ಮ ಡಿ ಕೆ ಸಾಹೇಬರ ಟಾರ್ಗೆಟ್ ಮಾಡಿ ಮಾತಾಡಿದ್ರು ಅದಕ್ಕೆಲ್ಲ ಇದು ಉತ್ತರ ಇದರಿಂದ ಕರ್ನಾಟಕದ ಅಹಿಂದ ಪರಮೋಚ್ಚ ನಾಯಕ ಸಿದ್ದರಾಮಯ್ಯ ಸಾಹೇಬರು ಕರ್ನಾಟಕದ ಒಕ್ಕಲಿಗ ಸಮುದಾಯದ ಪರಮೋಚ್ಚ ನಾಯಕ ಡಿ ಕೆ ಶಿವಕುಮಾರ್ ಸಾಹೇಬರು ಅನ್ನೋದು ಇದು ಸಾಬೀತಾಗಿದೆ ಸೊ ಎನ್ ಡಿ ಎ ಏನಿದು ಬಿ ಜೆ ಪಿ ಜೆ ಡಿ ಎಸ್ ಅಲಿಯನ್ಸು ಕರ್ನಾಟಕದಲ್ಲಿ ಕೆಲಸ ಮಾಡಲ್ಲ ನಮ್ಮ ಗ್ಯಾರಂಟಿಗಳನ್ನ ಬಡವರು ಕೈ ಹಿಡಿದಿದ್ದಾರೆ ಅನ್ನೋದಕ್ಕೆ ಇದು ನಿದರ್ಶನ ಸರ್ ಆಲ್ರೆಡಿ ಈಗ ಸಂಡೂರು ಡಿಕ್ಲೇರ್ ಮಾಡಿದ್ದಾರೆ ಈಗ ಶಿಗ್ಗಾವಿನೂ ಡಿಕ್ಲೇರ್ ಆಗ್ತಿದೆ ಇದು ಇಪ್ಪತ್ತೆರಡು ಸಾವಿರದ ಮೇಲೆ ಲೀಡಿದ್ದೀವಿ ಆಲ್ಮೋಸ್ಟ್ ಆಲ್ ಮೂರು ಗೆದ್ದಂಗೆ ಸೊ ಸಮೀಕ್ಷೆಗಳೆಲ್ಲ ಮತ್ತೆ ಆಯಿತು

ಅನಾಲಿಸೇ ಬೇರೆ ಗ್ರೌಂಡ್ ರಿಯಾಲಿಟಿನೇ ಬೇರೆ ಸಪೋಸ್ ನಾವು ಒಂದು ಹತ್ತು ಜನ ಭೇಟಿ ಮಾಡಿದಾಗ ಹತ್ತು ಜನ ಏನು ಒಪಿನಿಯನ್ ಹೇಳ್ತಾರೆ ಅದ್ರ ಮೇಲೆ ಒಂದು ಒಪಿನಿಯನ್ ಬಿಲ್ಡ್ ಮಾಡ್ತೀವಿ ಆದರೆ ನಾನೊಂದು ಹಳ್ಳಿ ಅವ್ರ ಜೊತೆ ಸುತ್ತಿದಾಗ ನಮ್ಮ ಒಪಿನಿಯನ್ ಮೇಕಿಂಗೇ ಡಿಫ್ರೆಂಟ್ ಆಗುತ್ತೆ ಸೊ ರೂರಲ್ ಇರಲು ಏರಿಯಾ ಯಾರೋ ಎರಡು ಸಾವಿರ ರೂಪಾಯಿ ತಗೊಳ್ಳೋ ಮಹಿಳೆ ನಮ್ಗೆ ಅದೇ ಹೆಂಗೆ ಮೋಸ ಮಾಡೋಕೆ ಸಾಧ್ಯ ಬಸ್ಸಲ್ಲಿ ಫ್ರೀಯಾಗಿ ಓಡಾಡಿ ಧರ್ಮಸ್ಥಳ ಮಂಜುನಾಥೇಶ್ವರ ದರ್ಶನ ಪಡ್ಕೊಂಡು ಕೊಲ್ಲೂರು ಮೂಕಾಂಬಿಕೆ ದರ್ಶನ ಪಡೆದಿರೋ ಚಾಮುಂಡೇಶ್ವರಿ ದರ್ಶನ ಪಡೆದಿರೋ ಹೆಣ್ಮಗಳು ನಮ್ಗೆ ಹೆಂಗೆ ಮೋಸ ಮಾಡ್ತಾರೆ ನಮ್ಮ ಕೈ ಹಿಡಿದಿದ್ದಾರೆ ಜೈ ಸಿದ್ದರಾಮಯ್ಯ ಜೈ ಡಿ ಕೆ ಶಿವಕುಮಾರ್ ಸರ್ ಸರ್ ಈಗ ಎಲೆಕ್ಷನ್ ಕ್ಯಾನ್ವಸ್ ಟೈಮ್ ಅಲ್ಲಿ ಏನಾಗುತ್ತೆ ಸರ್ ನಾವು ವೋಟರ್ಸ್ ನ ಹಿಡಿದಿಟ್ಕೊಳ್ಳಕ್ಕೆ ಮಾತಿನ ಫ್ಲೋ ಅಲ್ಲಿ ಒಂದು ಎರಡೋ ಪದ ಬರುತ್ತೆ ಇದು ಯಾವುದು ಇಂಟೆನ್ಸ್ನಲ್ಲಿ ಮಾತಾಡಿರಲ್ಲ ಇಂಟೆನ್ಸ್ನಲ್ಲಿ ಮಾತಾಡಿರಲ್ಲ ಮಾತಿನ ಫ್ಲೋ ಅಲ್ಲಿ ಒಂದು ಎರಡೋ ಪದ ಬಂದ್ಬಿಡುತ್ತೆ ಇರ್ಲಿ ಆದ್ರೂ ಗೆದ್ದಿದ್ದೀವಿ ನಮ್ ಜಮೀರ್ ಅನ್ಗೂ ಕಂಗ್ರಾಚ್ಯುಲೇಷನ್ಸ್ ಥ್ಯಾಂಕ್ ಯು ಸರ್ ಸರ್ ಮಹಾರಾಷ್ಟ್ರದ ನನಗೆ ಎಕ್ಸಾಕ್ಟ್ ಇನ್ನು ಅದು ನೋಡಿಲ್ಲ ನಾವು ಹೇಳ್ತಾ ಇದೀವಿ ಸರ್ ಸೈಡ್ ಚುನಾವಣೆ ಮಹಾರಾಷ್ಟ್ರದಲ್ಲಿ ನೋಡಿದೆ ಇಲ್ಲ ಹಂಗೇನಿಲ್ಲ ನಾವ್ ಅಲ್ಲೂ ಮತ್ತೆ ಬಾವುಟ ಆರಿಸ್ತೀವಿ ಒಂದು ಸೋಲು ಮತ್ತೊಂದು ಗೆಲುವಿಗೆ ಮುನ್ನುಡಿ ಅಂತ ಭಾವಿಸಿದ ನಾನು ಥ್ಯಾಂಕ್ ಯು ಸರ್ ನಮ್ಮ ಸಾಹೇಬ್ರಿಗೆ ವಿಶ್ ಮಾಡಕ್ ಬಂದೆ ಸರ್